ಮಳೆಗಾಲದಲ್ಲಿ ಪಶ್ಚಿಮ ಘಟ್ಟಗಳಲ್ಲಿ ಬಿದ್ದಂಥ ಮಳೆ ನೀರು ವ್ಯರ್ಥವಾಗಿ ಸಮುದ್ರ ಸೇರುತ್ತಿದ್ದು ಆ ನೀರನ್ನು ಪೈಪ್ಲೈನ್ ಮುಖಾಂತರ ಬಯಲುಸೀಮೆಯ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ತುಮಕೂರು ಗ್ರಾಮಾಂತರ ಜಿಲ್ಲೆಗಳಿಗೆ ಅರಸುತ್ತೇನೆ ಅಂತ ಹೇಳಿ ಒಳೆ ಯೋಜನೆಗೆ ಮೂವತ್ತೈದು ಸಾವಿರ ಕೋಟಿ ಮೀಸಲಿಟ್ಟಿದ್ದಾರೆ ಪ್ರತಿ ಬಜೆಟ್ನಲ್ಲೂ ಸಹ ಈ ಒಂದು ಎತ್ತಿನವಳೆ ಯೋಜನೆಗೆ ಐದು ಸಾವಿರ ಕೋಟಿ ಆರು ಸಾವಿರ ಕೋಟಿ ಅನುದಾನವನ್ನು ಬಿಡುಗಡೆ ಮಾಡ್ತಾನೇ ಇದ್ದಾರೆ ಆದರೆ ಇವತ್ತು ನಾವು ಈ ಒಂದು ಎತ್ತಿನ ಹೊಳೆ ವಿಶ್ವೇಶ್ವರಯ್ಯ ಅಭಿವೃದ್ಧಿ ನಿಗಮದ ಬಳಿ ನಾವು ವಿಡಿಯೋ ಮಾಡ್ತಾ ಇದ್ದೀವಿ ಮೂಲ ಉಗಮ ಸ್ಥಾನವಾದಂಥ ಎತ್ತಿನ ಹೊಳೆ ಉಗಮ ಸ್ಥಾನ ಇದು ಯಾಕಂದರೆ ಇಲ್ಲಿಂದ ಪೈಪ್ಲೈನ್ ಮುಖಾಂತರ ಈ ಒಂದು ಮೂರು ಜಿಲ್ಲೆಯ ಬಯಲು ಸೀಮೆಗಳಿಗೆ ನಾವು ಕುಡಿಯುವ ಶುದ್ಧ ನೀರು ಕೊಡ್ತೀವಿ ಅಂತ ಹೇಳ್ತಾರೆ ನಾವು ಸರ್ಕಾರದ ಮನೆ ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳಿಗೆ ಮತ್ತು ಮೂರು ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳಿಗೆ ಪ್ರಶ್ನೆ ಮಾಡ್ತಾ ಇದ್ದೀವಿ ಪಶ್ಚಿಮ ಘಟ್ಟಗಳಲ್ಲಿನ ಎತ್ತಿನ ಹೊಳೆಯ ಕುಡಿಯುವ ಶುದ್ಧ ನೀರು ಯಾವಾಗ ಕೋಲಾರ ಜಿಲ್ಲೆಗೆ ಹರಿಸ್ತೀರಾ ಇಲ್ಲ ಚಂದಮಾಮವನ್ನು ಸೇರಿಸಿಕೊಂಡು ಚುನಾವಣೆಯ ಸಮಯದಲ್ಲಿ ನಾವು ನಿಮಗೆ ಶುದ್ಧ ಕುಡಿಯುವ ನೀರನ್ನು ಕೊಡ್ತೀವಿ ಅಂತೇಳಿ ಭರವಸೆಯನ್ನು ನೀಡಿ ಜನಸಾಮಾನ್ಯರನ್ನು ವಂಚನೆ ಮಾಡುವ ಯೋಜನೆಯಾಗಿ ಮಾರ್ಪಡ್ತಾ ಇದೆಯಾ ಮೂವತ್ತೈದು ಸಾವಿರ ಕೋಟಿಯಿಂದ ಮೂವತ್ತೆಂಟು ಸಾವಿರ ಹೋಗಿದೆ ಆದರೂ ಸಹ ಪೈಪ್ಲೈನ್ ಇವತ್ತು ತುಕ್ಕಿಡಿತಾ ಇದೆ ಇಲ್ಲಿ ನಿರಂತರವಾಗಿ ಮಳೆ ಬೀಳ್ತದೆ ಇದೆ ಆ ಮಳೆ ನೀರು ನೇತ್ರಾವತಿ ನದಿಯ ಮುಖಾಂತರ ಇವತ್ತು ಸಮುದ್ರ ಸೇರ್ತಾ ಇದೆ ನಮಗೆ ಆ ನೀರು ಬರ್ತಾ ಇದೆ ಇಲ್ಲ ಅಂತೂ ಗೊತ್ತಿಲ್ಲ ಏನಾಗ್ತದಂತೂ ಗೊತ್ತಿಲ್ಲ ಆದರೆ ಎತ್ತಿನ ಯೋಜನೆ ಬರ್ತಾ ಇದೆ ಬರ್ತಾ ಇದೆ ಬರ್ತಾ ಇದೆ ಅಂತೇಳಿ ಚಂದಮಾಮನ್ ತೋರಿಸ್ಕೊಂಡು ತೋರಿಸ್ಕೊಂಡು ಈ ಮೂರೂ ಜಿಲ್ಲೆಯ ಜನಸಾಮಾನ್ಯರನ್ನು ವಂಚನೆ ಮಾಡುವಂಥ ಜನಪ್ರತಿನಿಧಿಗಳೇ ನಿಮಗೆ ಇಚ್ಛಾಸಕ್ತಿ ಇದ್ದರೆ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಗಳ ಮೇಲೆ ನಿಮ್ಗೆ ಇಚ್ಛಾಸಕ್ತಿ ಇದ್ದರೆ ಈ ಕೂಡಲೇ ಎತ್ತಿನ ಒಳೆ ಯೋಜನೆಯ ಬಗ್ಗೆ ಒಂದು ಸಾರ್ವಜನಿಕವಾಗಿ ಉತ್ತರ ನೀಡಲೇಬೇಕು ಪೈಪ್ಲೈನ್ ನಿಲ್ಗಂಟ ಬಂದಿದೆ ಎಷ್ಟು ದಿನದಲ್ಲಿ ಇಲ್ಲ ವರ್ಷ ತೊಗೊತೀರಾ ಇಲ್ಲ ದಿನಗಳು ತೊಗೊತೀರಾ ಇಲ್ಲ ಏನು ಹತ್ತು ವರ್ಷ ತೊಗೊತೀರಾ ಎಷ್ಟು ದಿನ ತೊಗೊತೀರಾ ಎತ್ತಿನ ಹೊಳೆ ಕೋಲಾರ ಜಿಲ್ಲೆಗೆ ಬರುತ್ತಾ ಇಲ್ಲ ಉಪಯೋಗ ಇದೆಯಾ ಇಲ್ಲ ಅದನ್ನು ಬಿಟ್ಟು ರಾಜಕೀಯ ಮಾಡಿಕೊಂಡು ಒಂದು ಏನೋ ಮೊನ್ನೆ ಉಪಮುಖ್ಯಮಂತ್ರಿ ಬಂದಿದ್ರು ಉಪಮುಖ್ಯಮಂತ್ರಿ ಬಂದಾಗ ಕೋಟ್ಯಾಂತರ ರೂಪಾಯಿ ಇಲ್ಲಿ ಖರ್ಚು ಮಾಡ್ತಾ ಇದ್ದಾರೆ ಅದು ಯಾರು ಸಹ ದುಡ್ಡು ಸಮೇತ ಜನರ ತೆರಿಗೆ ದುಡ್ಡು ಈ ಕೂಡಲೇ ಮಾನ್ಯ ಮುಖ್ಯಮಂತ್ರಿಗಳನ್ನು ಉಪಮುಖ್ಯಮಂತ್ರಿಗಳನ್ನು ಮತ್ತು ನಮ್ಮ ಕೋಲಾರ ಜಿಲ್ಲೆಯ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆ ಬಯಲುಸೀಮೆಯ ಎಲ್ಲ ಜನಪ್ರತಿನಿಧಿಗಳನ್ನು ರೈತ ಸಂಘದಿಂದ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ ಎತ್ತಿನ ಹೊಳೆ ಕೋಲಾರ ಜಿಲ್ಲೆಗೆ ಯಾವಾಗ ಹರಿಸ್ತೀರಾ ಇಲ್ಲ ಶುದ್ಧ ನೀ ಕುಡಿಯುವ ನೀರಿನ ಯೋಜನೆಯಲ್ಲಿ ಕೋಟಿ ಕೋಟಿ ಹಣವನ್ನು ಲೂಟಿ ಮಾಡುವ ಯೋಜನೆಯಾಗಿ ಎತ್ತಿನ ಹೊಳೆ ಮಾರ್ಪಡ್ತಾ ಇದೆಯಾ ಇದನ್ನು ಸಾರ್ವಜನಿಕವಾಗಿ ಶೀಘ್ರದಲ್ಲಿಯೇ ನೀವು ಬಹಿರಂಗವಾಗಿ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜನತೆಗೆ ಈ ಉತ್ತರ ಕೊಡದೇ ಇದ್ದರೆ ಖಂಡಿತವಾಗ್ಲೂ ಹೇಳ್ತೀನಿ ಇಲ್ಲಿ ಅರಿಯುವ ನೀರಿನ ಸಮೇತ ಬಿಂದಿಗಗಳಲ್ಲಿ ತುಂಬಿಸ್ಕೊಂಬಂದು ಎಲ್ಲ ಜನಪ್ರತಿನಿಧಿಗಳ ತಲೆ ಮೇಲೆ ಸುರಿಯುವಂಥ ಹೋರಾಟ ಮಾಡುವ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ